ನಮಸ್ತೆ ಸ್ನೇಹಿತರೆ.
ಅದೃಷ್ಟ ಲಕ್ಷ್ಮಿ ಮನೆಗೆ ಬರುವಾಗ ನೀಡುವ ಒಂಬತ್ತು ಸೂಚನೆಗಳು ಯಾವುದೆಂದು ತಿಳಿಯೋಣ ಬನ್ನಿ. ನಾವು ನಿದ್ರಿಸುವಾಗ ಕನಸಿನಲ್ಲಿ ನಮ್ಮ ಮನೆಯ ಮುಂದೆ ಶ್ವಾನಗಳು ಕುಳಿತಿರುವುದನ್ನು ಕಂಡರೆ ಅದು ನಮಗೆ ಅದೃಷ್ಟ ಕುಲಾಯಿಸಿದಂತೆ. ಏಕೆಂದರೆ ಶ್ವಾನಗಳು ಸಾಕ್ಷಾತ್ ನಾರಾಯಣನ ರೂಪ. ವೆಂಕಟೇಶ್ವರ ಎಲ್ಲಿ ಇರುತ್ತಾನೋ ಅಲ್ಲಿಯೇ ತಾಯಿ ಲಕ್ಷ್ಮೀದೇವಿ ಇರಲು ಬಯಸುತ್ತಾರೆ. ಆದ್ದರಿಂದ ನಮಗೆ ಅದೃಷ್ಟ ಲಕ್ಷ್ಮಿ ಒಲಿದಂತೆ, ಅಂದರೆ ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ ಬರಲು ಈ ಮೂಲಕ ಸೂಚನೆಯನ್ನು ನೀಡುತ್ತಿದ್ದಾರೆ ಎಂದರ್ಥ. ಹೆಂಗಸರಿಗೆ ಎಡದ ಕೈಯಿನ ಹಸ್ತ ನೆವೆ ಆಗುವುದು ಮತ್ತು ಗಂಡಸರಿಗೆ ಬಲದ ಕೈಯಿನ ಹಸ್ತ ನೆವೆ ಆಗುವುದು ನಮಗೆ ಹಣ ಬರುವ ಸೂಚನೆಯನ್ನು ಈ ಮೂಲಕ ನೀಡುತ್ತದೆ. ನಾವು ಪೂಜೆ ಮಾಡುವ ಸಮಯದಲ್ಲಿ ಗೋವುಗಳು ಮನೆಯ ಬಾಗಿಲ ಬಳಿ ಬಂದರೆ ಅದು ನಮಗೆ ಅದೃಷ್ಟ ಒಲಿದು ಬಂದಿದೆ ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ಗೋವಿನಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಸಿರುತ್ತಾರೆ. ಅದರಲ್ಲೂ ನಾವು ಪೂಜೆ ಮಾಡುವ ಸಮಯದಲ್ಲಿ ಮನೆ ಬಾಗಿಲ ಬಳಿ ಗೋವು ಬಂದು ಸಗಣಿ ಹಾಕಿದರೆ ದೇವರು ನಾವು ಮಾಡಿದ ಪೂಜೆಗೆ ಫಲ ಕೊಟ್ಟಿದ್ದಾರೆ ಎಂದು ತಿಳಿಯಬೇಕು. ಅಂದಿನಿಂದ ನಮಗೆ ಅದೃಷ್ಟ ಲಕ್ಷ್ಮಿ ಮನೆಗೆ ಬಂದಂತೆ. ಬಾಗಿಲ ಬಳಿ ಬಂದ ಗೋವಿಗೆ ತಿನ್ನಲು ಯಾವುದಾದರೂ ಹಣ್ಣುಗಳನ್ನು ಕೊಡಬೇಕು. ಅದರಲ್ಲೂ ಬಾಳೆಹಣ್ಣನ್ನು ಕೊಡುವುದು ಉತ್ತಮ. ನಂತರ ಗೋವಿಗೆ ಪೂಜೆ ಮಾಡಿ ಅದರ ಬಾಲವನ್ನು ಮುಟ್ಟಿ ನಮಸ್ಕರಿಸುವುದರಿಂದ ಅಧಿಕ ಲಾಭ ದೊರೆಯುವುದು. ದೇವಸ್ಥಾನದಲ್ಲಿ ಮಂಗಳಾರತಿಯನ್ನು ತೆಗೆದುಕೊಳ್ಳುವ ಕನಸು ನಮಗೆ ಬಿದ್ದರೆ ಅದು ಕೂಡ ಅದೃಷ್ಟ ಲಕ್ಷ್ಮಿ ನಮಗೆ ಒಲಿದಿದ್ದಾಳೆ ಎಂದರ್ಥ. ನಾವು ತುಳಸಿ ಕಟ್ಟೆ ಪೂಜೆ ಮಾಡುವ ಸಮಯದಲ್ಲಿ ಹಲ್ಲಿಗಳು ಕಂಡರೆ ಅಥವಾ ದೇವರ ಕೋಣೆಯ ಹತ್ತಿರ ಹಲ್ಲಿ ಕಂಡರೆ ಸದ್ದು ಮಾಡಿದರೆ ಅದು ನಮಗೆ ಒಳ್ಳೆಯ ಶಕುನವನ್ನು ಸೂಚಿಸುತ್ತದೆ.
ನಮ್ಮ ಕನಸಿನಲ್ಲಿ ಹಣವನ್ನು ಕಂಡರೆ ಗಮನಿಸಿ, ಹಣ ಎಂದರೆ ನೋಟುಗಳನ್ನು ಕಂಡರೆ ಮಾತ್ರ ನಮಗೆ ಅದೃಷ್ಟ ಲಕ್ಷ್ಮಿ ಒಲಿದು ಬರುತ್ತಾಳೆ. ಹಣದ ಕಾಯಿನ್ಸ್ಗಳನ್ನು ಕಂಡರೆ, ಅಂದರೆ ನಾಣ್ಯಗಳನ್ನು ಕಂಡರೆ ಯಾವುದಾದರೂ ಒಂದು ಸಾವಿನ ಸುದ್ದಿ ಕೇಳುವುದು ಖಚಿತ. ನಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಏಳು ಕುದುರೆಗಳು ಮತ್ತು ರಥವನ್ನು ಕಂಡರೆ ಮುಂದಿನ ದಿನಗಳಲ್ಲಿ ನಮಗೆ ಅದೃಷ್ಟ ಲಕ್ಷ್ಮಿ ಖಂಡಿತವಾಗಿಯೂ ಒಲಿದು ಬರುತ್ತಾಳೆ ಎಂದರ್ಥ. ತಾಯಿ ಮಹಾಲಕ್ಷ್ಮಿ ಈ ಕನಸಿನ ಮೂಲಕ ನಮಗೆ ಸೂಚನೆಯನ್ನು ಕೊಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಮಂಗಳವಾರ ಅಥವಾ ಶುಕ್ರವಾರ ಅಚಾನಕ್ಕಾಗಿ ಮನೆಯಲ್ಲಿ ಹಾಲು ಉಕ್ಕಿದರೆ ಆ ದಿನ ನೀವು ಬರೆದಿಟ್ಟುಕೊಳ್ಳಿ, ಒಂದು ಶುಭ ಸುದ್ದಿ ಕೇಳೇ ಕೇಳುತ್ತೀರಾ. ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ನಮ್ಮ ತಲೆಯ ಮೇಲೆ ಎಲೆಗಳು ಅಥವಾ ಹೂವುಗಳು ಬಿದ್ದಲ್ಲಿ ಅದು ಕೂಡ ಶುಭ ಸೂಚನೆಯನ್ನು ಸೂಚಿಸುತ್ತದೆ. ನಂಬಿಕೆಯೇ ದೇವರು. ಈ ಮೇಲೆ ಹೇಳಿರುವ ಸೂಚನೆಗಳು ಕಂಡಲ್ಲಿ ಮಾತ್ರ ನಮಗೆ ಅದೃಷ್ಟ ಲಕ್ಷ್ಮಿ ಒಲಿದು ಬರುತ್ತಾರೆ ಎಂದಲ್ಲ, ಇದು ಒಂದು ಮಾಹಿತಿ ಅಷ್ಟೆ. ಇದರ ಜೊತೆಗೆ ನಾವು ಕೂಡ ಕಷ್ಟಪಟ್ಟು ಶ್ರಮಿಸಿ ಕೆಲಸವನ್ನು ಮಾಡಿದರೆ ಒಂದಲ್ಲ ಒಂದು ದಿನ ಆ ತಾಯಿ ಮಹಾಲಕ್ಷ್ಮಿ ನಮ್ಮ ಕಷ್ಟವನ್ನು ನೋಡಿ ಕರುಣಿಸುತ್ತಾರೆ. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ಲರ ಮೇಲಿರಲಿ. ಶುಭವಾಗಲಿ. ಪ್ರತಿ ಶುಕ್ರವಾರ ಪೂಜೆ ಮಾಡುವ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಿ, ಒಳ್ಳೆಯದಾಗುವುದು.
ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ
ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ
ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.